ಅಕ್ಕ ನೀಟಾಗಿ ತೋರ್ಸು, ಮುಂದಕ್ಕೆ ಹೋಗು.
ಸುಮ್ಮನೆ ಬಾ, ಇದು ಕಾಲೇಜು.
ಅಯ್ಯೋ,
ಶಾಲೆ ಹೆಸರು ಮಕ್ಕ ಮುಚ್ಕೋಬೇಕು ನಿಮಿಷ.
ಅಮ್ಮು ಬಂದು ಹೇಳ್ತಿದ್ದಾಳೆ, ಎಲ್ಲರ ಮನೇಲೂ ಎಲ್ಲ ಹೊಸ್ತಡ್ಕು, ತಿನ್ನೋರ ಮನೇಲಿ ಮಾತ್ರ ಹೊಸ್ತಡ್ಕು ಅಷ್ಟೇ ಅಂತ ಹೇಳ್ತಿದ್ದಾಳೆ.
Hi friends, welcome to our YouTube channel. ನಮ್ಮ ಚಾನಲ್ ಹೆಸರು ಬಂದು Shreevari ಅಂತ. ನೀವ್ಯಾರು ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಇವತ್ತು ಹೊಸ್ತಡ್ಕು ಹಾಗೆ ನಾನು ಏನೇನು ಅಡುಗೆ ಮಾಡ್ತೀನಿ ಅಂತ ನಾನು ನಿಮ್ಗೆ ಇವತ್ತು ತೋರಿಸ್ತೀನಿ. ಆ, ಊರಿಂದ ನಮ್ಮ ಅಕ್ಕ ಮತ್ತು ಅಕ್ಕನ ಮಕ್ಕಳು ಬರ್ತಿದ್ದಾರೆ. ನಾನು ಬಂದು ಇವಾಗ
ಮಟನು ಚಿಕನು ಎಲ್ಲ ತೊಗೊಬಂದಿದ್ದಾರೆ ಇವಾಗ. ಅದಕ್ಕೆ ಇವಾಗ ಮಟನ್ ಸಾಂಬಾರು ಮಾಡೋಣ ಅಂತ ಎಲ್ಲದಕ್ಕೂ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಖಾರನೂ ಸಹ ಹಚ್ಕೊತಾ ಇದ್ದೀನಿ. ಇದು ಗುಡ್ಡೆಬಾಡು ತೊಗೊಬಂದಿದ್ದಾರೆ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಗುಡ್ಡೆಬಾಡು ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ.
ಕೊಡಲ್ಲ
ಅಮ್ಮು ಬಂದು ಎಲ್ಪ್ ಮಾಡ್ತಿದ್ದಾಳೆ, ಅಮ್ಮ ಏನೇನು ಮಾಡ್ಕೊಡೋಣ ಅಂತ. ಫಿಶ್ ಎಲ್ಲ ತೊಗೊಬಂದಿದ್ದಾರೆ, ಈಗ ಅದನ್ನು ಸಹ ಫಿಶ್ ಎಲ್ಲ ಮಾಡ್ಬೇಕು ನಾನು ಇವಾಗ. ಈಗ ಬಂದು ಮಟನ್ ಸಾಂಬಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ ನಾನು. ಫಸ್ಟು ಅರಿಶಿನ ಈರುಳ್ಳಿ ಹಾಕ್ತಿದ್ದೀನಿ.
ಬಂದು ಈಗ ಅರಿಶಿನ ಈರುಳ್ಳಿ ಹಾಕಿದ್ದೀನಿ, ಮಟನ್ ಸಾಂಬಾರು ಮಾಡೋಣ ಅಂತ. ಈಗ ಮಟನ್ ಸಾಂಬಾರು ಮಾಡಬೇಕು. ಇದು ಗುಡ್ಡೆಬಾಡು ತೊಗೊಬಂದಿರಲ್ಲ ಮಿಕ್ಸ್. ಈಗ ಇದನ್ನು ಸಾಂಬಾರು ಮಾಡ್ತೀನಿ. ಅರಿಶಿನ ಈರುಳ್ಳಿ ಹಾಕಿ ಉಪ್ಪು ಹಾಕಿ ಮಿಕ್ಸ್ ಮಾಡಿದ್ದೀನಿ ಇವಾಗ.
ಬಿರಿಯಾನಿ ರೆಡಿಯಾಗಿದೆ. ಹಾಗೆಯೇ ಬೋಟಿ ತೊಗೊಬಂದಿದ್ದಾರೆ, ಬೋಟಿನೂ ಸಹ ಈಗ ಮಾಡಬೇಕು ನಾನು. ಬೋಟಿನ ಚಾಪ್ಸ್ ಥರ ಮಾಡೋಣ. ಚಿಂಟು ಬಂದಳು, ನಮ್ಮ ಅಕ್ಕನ ಮಗಳು. ಅವಳು ಬಂದ್ಬಿಟ್ಟು ಅದೇನೋ ಚಿಕನ್ ಮಾಡ್ತೀನಿ, ಡ್ರೈ ಚಿಕನು ಅಂತ ರೆಡಿ ಮಾಡ್ತಿದ್ದಾಳೆ ಅವಳು ಚಿಕನ್ಗೆ. ಈಗ ಇಲ್ಲಿ ಅಕ್ಕ ಕೂತಿದ್ದಾರೆ. ಒಂದು ಸ್ವಲ್ಪ ಅವರೆಕಾಳಿತ್ತು, ಅದನ್ನು ಚಿಲುಕಿಸು ಬೇಕು ಅಂತ ಹೇಳಿದೆ. ಹಾಗಾಗಿ ಅವರೆಕಾಳನ್ನ ಚಿಲುಕಿಸ್ತಿದ್ದಾಳೆ ನಮ್ಮ ಅಕ್ಕ. ಇಲ್ಲಿ ಬಂದು ಬೋಟಿ ಫ್ರೈ ಮಾಡೋಣ ಅಂದ್ಬಿಟ್ಟು ಎಲ್ಲನೂ ಒಗ್ಗರಣೆ ಹಾಕತ್ತಾ ಇದ್ದೀನಿ ನಾನು ಬೋಟಿ ಫ್ರೈಗೆ. ಬೋಟಿ ಎಲ್ಲ ಹೆಚ್ಚಾಯಿತು, ನೀಟಾಗೆಲ್ಲ ತೊಳೆದು ಕ್ಲೀನ್ ಮಾಡಿ ಈಗ ಹೆಚ್ಚಿಟ್ಟಿದ್ದೀನಿ. ಈಗ ಅದನ್ನು ಒಗ್ಗರಣೆ ಹಾಕಬೇಕು. ಇಲ್ಲಿ ಚಿಂಟು ಮಾಡಿರೋದು ಚಿಕನ್ ಫ್ರೈ ಇದೆ, ಡ್ರೈ ಐಟಮು. ಅಮ್ಮು ಬಂದು ಇವಾಗ ಅಮ್ಮು ಬಂದು ಇವಾಗ ತೆಗ್ದು ನೋಡ್ತಿದ್ದಾಳೆ ನಾನು ಏನೇನು ಮಾಡಿದ್ದೀನಿ ಅಂತ. ಇದು ಫಿಶ್ ಫ್ರೈ ಬಂದು ಫಿಶ್ ಫ್ರೈ ಮಾಡಿದ್ದೀನಿ, ರವಾ ಫ್ರೈ ಥರ. ಹಾಗೆ ನೆಕ್ಸ್ಟ್ ಬಂದು ಬಿರಿಯಾನಿ ಮಾಡಿದ್ದೀನಿ, ಬಿರಿಯಾನಿ ಸಹ ನೋಡ್ತಿದ್ದಾಳೆ. ನಮ್ಮನೆಯಲ್ಲಿ ಇವತ್ತು ಹೊಸ್ತಡ್ಕಿನ ಊಟ ಏನೇನು ಮಾಡಿದ್ದೀನಿ ಅಂದರೆ ನೀರು ದೋಸೆ ಮಾಡಿದ್ದೀನಿ, ಹಾಗೆ ಮಟನ್ ಸಾಂಬಾರು ಮಾಡಿದ್ದೀನಿ. ಹಾಗೆ ಬಂದು ಚಿಂಟು ಬಂದು ಚಿಕನ್ದು ಏನೋ ಫ್ರೈ ಮಾಡಿದ್ಲು. ನಾನು ಬಂದು ಬೋಟಿ ಗೊಜ್ಜು ಮತ್ತು ಬಿರಿಯಾನಿ ಮತ್ತು ಫಿಶ್ ಫ್ರೈ ಮಾಡಿ ಮೊಸರು ಬಜ್ಜಿ ಮಾಡಿದ್ದೀನಿ. ತುಂಬ ಊಟ ಚೆನ್ನಾಗಿತ್ತು ಇವತ್ತು ಈ ಸತಿ ಹೊಸ್ತಡ್ಕಿನಲ್ಲಿ. ಇಷ್ಟು ಐಟಮ್ ಮಾಡಿದ್ದೀನಿ ನಾನು ಹೊಸ್ತಡ್ಕಿಗೆ ಈ ಸತಿ. ಬಂದು ಚಿಕನಲ್ಲಿ ಗಟ್ಟಿ ಪೀಸ್ ತಿನ್ನಲ್ಲ, ಹಾಗಾಗಿ ಮೆತ್ಕಿರೋ ಪೀಸ್ ತಿನ್ನೋದು. ಹಾಗಾಗಿ ಅವಳೇ ಫ್ರೈ ಮಾಡಿದ್ಲು ಈ ಸತಿ ಡ್ರೈ ಐಟಮ್ ಚಿಕನ್ದು. ಹಾಗೆ ಅಕ್ಕ ಬಂದು ಬೇಜಾರಾಯ್ತೈತೆ ಅಂದ್ಲು. ಊಟ ಎಲ್ಲ ಮುಗೀತು. ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ತಗೊಂಡು ಒಂದು ಆರೂವರೆ ಮೇಲೆ ನಾವು ನಮ್ಮನೆ ಹತ್ರನೇ ಎದುರುಗಡೆ ಬಜಾರ್ ಹಾಕಿದ್ರು. ಹಾಗಾಗಿ ಅಲ್ಲಿಗೆ ಹೋಗಿದ್ವು. ಏನೇನಿದಾವೆ ನೋಡ್ಕೊಂಬರೋಣ ಬಾ ಅಂತ ಕರ್ಕೊಂಡು ಹೋಗಿದ್ದೆ. ನಮ್ಮನೆ ಹತ್ರ ಗಣಪತಿ ಪೆಂಡಲ್ ಅಂತ ಇದೆ, ಅಲ್ಲಿದೆ ಆ ಬಜಾರ್ ಹಾಕಿದ್ರು. ಅದಕ್ಕೆ ಏನೇನು ನೋಡೋಣ ಅಂತ ಹೋದ್ವು. ಅಲ್ಲಿ ನೋಡಿದ್ಲು ಅಕ್ಕ, ಒಂದು ಸ್ವಲ್ಪ ಪ್ಲಾಸ್ಟಿಕ್ ಐಟಮ್ ಚೆನ್ನಾಗಿದ್ವು, ಎಲ್ಲ ಹಂಡ್ರೆಡ್ ರುಪೀಸ್ ಇತ್ತು. ಹಾಗಾಗಿ ಪ್ಲಾಸ್ಟಿಕ್ ಐಟಮ್ನ ತಗೊಂಡ್ಲು. ಬಟ್ಟೆ ಏನು ತಗೊಳ್ಳಿಲ್ಲ. ಒಂದು ಚೇರು ಮತ್ತು ಒಂದು ಎರಡು ಮೂರು ಬಾಕ್ಸ್ಗಳು ತಗೊಂಡ್ಲು.
ಏನಿಲ್ಲ, ಚೆನ್ನಾಗೇ ಇದ್ದೀರಾ.
ಹಾಗೆ ಒಂದು ಗೋಲ್ಕ ತಗೊಂಡ್ಲು ಚಿಂಟುಗೆ. ತಗೊಂಡು ಇವಾಗ ಹೋಗ್ತಾ ಇದ್ರೆ.
ನೀನು ಏನು ತಗೊಳಲ್ಲ, ಬರೀ ಒಂದು ಐವತ್ತು ರೂಪಾಯಿಗೆ ತಾತೀನಿ.
ಹೇಳಿದ
ನಮ್ಮ ಅಕ್ಕನ ಮಗ ಬಂದು ಕಾರ್ ತಗೊಬಂದಿದ್ದ ಡ್ಯೂಟಿ ಮುಗಿಸ್ಕೊಂಬಂದು.
ಹೋಯ್ತಲ್ಲ ಹಾಕು.
ಅಕ್ಕರು ಮಧ್ಯಾಹ್ನನೇ ಬಂದಿದ್ರು, ಚಿಂಟುನು ಅಕ್ಕನು.
ನಿಧಾನಕ್ಕೆ ತೆಗಿಬೇಕು ತಾನೇ ನೀನು?
ಅದಕ್ಕೆ ಈಗ ಊರಿಗೆ ಹೊರಡಬೇಕು ಅಂತ ರೆಡಿ ಆಗ್ತಿದ್ರು. ನಮ್ಮ ಮನೆಯವರು ಸಹ ಬಂದರು. ಕಾರ್ ತೋರಿಸಿರ್ಲಿಲ್ವಲ್ಲ, ಹಾಗಾಗಿ ನಮ್ಮ ಮನೆಯವ್ರಿಗೆ ಕಾರ್ ತೋರಿಸ್ತಿದ್ರು, ಏನಾರ ಮಿಸ್ಟೇಕ್ ಇದೆಯಾ, ಟೈರ್ ಚೆನ್ನಾಗಿದೆಯಾ ಅಂಕಲ್ ಅಂತ.
ಜನರಲ್ ಚೆಕಪ್ ಮಾಡಿಸ್ಬೇಕು. ಅವತ್ತೇ ಹೇಳಿದೆ ನಾನು.
ಅದಕ್ಕೆ ನಮ್ಮ ಮನೆಯವರೆಲ್ಲ ನೋಡಿಬಿಟ್ಟು ಕಾರಲ್ಲಿ ಚಿಕ್ಕ ಪುಟ್ಟವು ಒಂದು ಸ್ವಲ್ಪ ರೆಡಿ ಮಾಡಿಸ್ಬೇಕು, ರೆಡಿ ಮಾಡಿಸು ಅಂತ ಹೇಳ್ತಾ ಇದ್ರು ಅವನಿಗೆ, ನಮ್ಮ ಅಕ್ಕನ ಮಗನಿಗೆ.
ಗಾಡಿ ಒಂಚೂರು ಹೀಟ್ ಆಗಿರಂಗೆ ಬಲೆರು. ಬ್ರೇಕ್ ಕಡಿಮೆ ಐತೆ. ಹ್ಞೂ ಇದು ಈ- ಇದು ವೀಕ್ ಇದಾಗೈತೆ. ಈ ವೀಲು ಟೈರ್ ನೋಡಿದೆ ಅವತ್ತು.
ಟೈರ್ ನೋಡು.
ಈ ಟೈ ಇದು ಇದ್ರದ್ದು ಲೈನರ್ ಒಂಚೂರು ವೀಕ್ ಇರಂಗೈತೆ, ಚೆಕ್ ಮಾಡಿಸು. ಈ ಈ ಟೈರು. ಆಮೇಲೆ ಈಗ ಓಡಿಸ್ಬೋದು. ಏನು ಅಂದ್ರೆ ಗಾಡಿ ನಮ್ಮ ತಗ ಬಂದ್ಮೇಲೆ ನಮ್ಮ ಕಂಡೀಷನ್ ಮಾಡ್ಸ್ಕೊಂಡ್ಬಿಡ್ಬೇಕು.
ವಿಡಿಯೋನ ನಾನು ಬೆಳಗ್ಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಮ್ముಗೆ ಡ್ಯಾನ್ಸ್ ಪ್ರೋಗ್ರಾಮ್ ಇದೆ ತಿಪ್ಟೂರಲ್ಲಿ ಇಂಜಿನಿಯರ್ ಕಾಲೇಜಲ್ಲಿ. ಹಾಗಾಗಿ ಅವಳನ್ನ ಕರ್ಕೊಂಡು ಹೋಗ್ತಿದ್ವಿ ಲಯನ್ಸ್ ಕ್ಲಬ್ಬಿಂದ ಅಂತೆ. ಅಲ್ಲಿಗೆ ಬನ್ನಿ ಅಂತ ಹೇಳಿದ್ದಾರೆ ಇಂಜಿನಿಯರ್ ಕಾಲೇಜಿಗೆ. ಹಾಗಾಗಿ ನಾವು ಇಂಜಿನಿಯರ್ ಕಾಲೇಜ್ ನೋಡಿಲ್ಲ, ನಾವು ನೋಡೋಣ ಒಂದು ಸತಿ ಅಂದ್ಬಿಟ್ಟು ಅಮ್ಮನೂ ಅಲ್ಲೇ ಪ್ರೋಗ್ರಾಮ್ ಕೊಡಿಸ್ಬಿಟ್ಟು ಇಂಜಿನಿಯರ್ ಕಾಲೇಜ್ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ ಇವಾಗ.
ಕೋರುತ್ತಿದ್ದೇನೆ. ಲಯನ್ ನೃಪೇಂದ್ರರವರು, ಎನ್ಜಿಎಫ್ ಪ್ರಾಂತ್ಯಾಧ್ಯಕ್ಷರು, ಪ್ರಾಂತ್ಯ ಒಂದು, ಜಿಲ್ಲಾ ಮುನ್ನೂರ ಹದಿನೇಳು ಎ ಅವರಿಗೂ ಈ ವೇದಿಕೆಯ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ.
ಸ್ವಾಗತ ಕೋರ್ ಮುಗಿಸಾದ್ಮೇಲೆ ಅಮ್ಮನೂ ಕರೆದ್ಬಿಟ್ಟು ಅಲ್ಲಿ ದೀಪ ಹಚ್ಚೋಣ ಅಂದ್ಬಿಟ್ಟು ಎಲ್ಲರೂ ದೀಪ ಹಚ್ತಿದ್ದಾರೆ. ಅದಾದಮೇಲೆ ಅಮ್ಮು ಡ್ಯಾನ್ಸು ಸ್ಟಾರ್ಟ್ ಆಯಿತು. ಹಾಗಾಗಿ ಅಮ್ಮು ಡ್ಯಾನ್ಸ್ ಆಡ್ತಿದ್ದಾಳೆ ಇವಾಗ. ಡ್ಯಾನ್ಸ್ ಮುಗಿಸ್ಕೊಂಡು ನಾವು ಊರಿಗೆ ಹೊರಡಬೇಕು. ಹಂಗೆ ಕಾಲೇಜಿಗೆ ಬಿಟ್ಟು ಹೋಗೋಣ ಅಂತ ನಾವು ಅಂದ್ಕೊಂಡ್ವು, ಆದರೆ ಕಾಲೇಜಿಗೆ ಬಿಡೋಕ್ಕಾಗಲ್ಲ, ಟೈಮ್ ಆಗಿಬಿಡ್ತು. ಹಾಗಾಗಿ ಊರಿಗೆ ಕರ್ಕೊಂಡು ಹಾಗಾಗಿ ಊರಿಗೆ ಹೋಗಬೇಕು. ಅಮ್ಮು ಬಂದು ಡ್ಯಾನ್ಸ್ ಪ್ರೋಗ್ರಾಮ್ ಕೊಡ್ತಾಳೆ ಎಲ್ಲ ಹತ್ರನೂ. ಹಾಗೆ ಅಮ್ಮು ಕರಾಟೆಲಿ ಬ್ಲ್ಯಾಕ್ ಬೆಲ್ಟು, ಅದನ್ನು ಸಹ ಅವಳು ಎಕ್ಸಾಮ್ ಮುಗಿಸಿ ಬ್ಲ್ಯಾಕ್ ಬೆಲ್ಟ್ ತಗೊಂಡಿದ್ದಾಳೆ ಕರಾಟೆಯಲ್ಲೂ ಸಹ. ಹಾಗೆ ಭರತನಾಟ್ಯನೂ ಸಹ ಅವಳಿಗೆ.
Thank you Shobhita. ಎಲ್ಲ ಗಣ್ಯಮಾನ್ಯರಿಂದ ಕಿರು
ಅಮ್ಮಗೆ ಬಂದು ಸನ್ಮಾನ ಮಾಡ್ತೀವಿ, ಅಲ್ಲೇ ನಿಂತ್ಕೊಳ್ಳಪ್ಪ ಅಂದರು. ಹಾಗಾಗಿ ಅಮ್ಮು ಈಗ ಅಲ್ಲೇ ನಿಂತಿದ್ದಾಳೆ.
ತಾವು ಇವತ್ತು
ಈಗ ಅಮ್ಮಗೆ ಸನ್ಮಾನ ನಡೆಯುತ್ತೆ. ಸನ್ಮಾನ ಮಾಡಾದಮೇಲೆ ನಾವು ಹೊರಡಬೇಕು.
ಕಲ್ಪತರು ಇಂಜಿನಿಯರಿಂಗ್ ಕಾಲೇಜ್ ತಿಪಟೂರಿನಲ್ಲಿ ಆಡಿಟೋರಿಯಂನಲ್ಲಿ ಲಯನ್ಸ್ ಕ್ಲಬ್ ತುರುವೇಕೆರೆ ಸಂಸ್ಥೆ ಆಯೋಜಿಸಿದ ಕಲ್ಪತರು ಲಿಯೋ ಕ್ಲಬ್ನ ಉದ್ಘಾಟನೆ ಹಾಗೂ ಲಿಯೋ ಕ್ಲಬ್ನ ತಂಡದ ಸದಸ್ಯರಿಗೆ ಪ್ರಮಾಣ ವಚನ ಬೋ ಬೋಧನಾ ಸಮಾರಂಭದಲ್ಲಿ ಭರತನಾಟ್ಯ ನೃತ್ಯ ಪ್ರದರ್ಶನ ನೀಡುತ್ತಿ.
ಶೋಭಿತಾರವರಿಗೆ ಕಿರು ಸನ್ಮಾನ.
ಪ್ರೋಗ್ರಾಮ್ ಮುಗಿಸ್ಕೊಂಡು ಹೊರಟ್ವು. ಅಮ್ಮಗೆ ಖುಷಿ ಆಯಿತು, ತುಂಬ ಚೆನ್ನಾಗಿ ಬಂತು ಅಮ್ಮ ಡ್ಯಾನ್ಸ್ ಎಲ್ಲ ಅಂತ. ಹಾಗೆ ಡ್ಯಾನ್ಸು ಅಷ್ಟೇ ತುಂಬ ಚೆನ್ನಾಗಿ ಆಡಿದ್ಲು. ಹಾಗೆ ಇಂಜಿನಿಯರ್ ಕಾಲೇಜ್ ನೋಡ್ತಾ ಇದ್ದೀವಿ. ಅಮ್ಮನೇ ಮೇಕಪ್ ಆಗ್ತಾಳೆ ಭರತನಾಟ್ಯಗೆ. ನಾನು ಹೇರ್ ಸ್ಟೈಲ್ ಒಂದು ಗಂಟು ಹಾಕ್ಕೊಡ್ತೀನಿ ಅಷ್ಟೇ, ಇನ್ನು ಅಮ್ಮನೇ ಮೇಕಪ್ ಆಗಿರೋದು ನೋಡಿ. ಈ ಥರ ಮೇಕಪ್ ಆಗ್ತಾಳೆ ಅಮ್ಮು ಫುಲ್ಲು. ನನ್ನೇನು ಕೇಳಲ್ಲ ಮೇಕಪ್ ಮಾಡಿಕೊಡು ಅಂತ.
ಆದರೆ ಇಲ್ಲಿಗೆ ಬರೋದು ಇಂಜಿನಿಯರ್ ಕಾಲೇಜ್ಗೆ ಅಂತಾಳಮ್ಮ. ಯಾಕೆ ಡಾಕ್ಟ್ರು ಆಗಲ್ವಾ ಅಮ್ಮ?
ಏನು ಬರ್ದಾರ ನೋಡಲ್ಲ
ಅಮ್ಮು ನೋಡಿರಲಿಲ್ಲ, ನಾವು ಸಹ ನೋಡಿರಲಿಲ್ಲ ಇಂಜಿನಿಯರ್ ಕಾಲೇಜು. ಅಮ್ಮು ತುಂಬ ಚೆನ್ನಾಗೈತೆ ಅಮ್ಮ ಇಂಜಿನಿಯರ್ ಕಾಲೇಜು, ನಾನೇನಾರ ಸೇರಿದ್ರೆ ಬಂದರೆ ಇಲ್ಲಿಗೆ ಬರ್ಬೋದು ಇಂಜಿನಿಯರ್ ಕಾಲೇಜ್ಗೆ ಅಂತ ಹೇಳ್ತಿದ್ದಾಳೆ. ಹಾಗಾಗಿ ನಾನು ಹೇಳ್ತೀನಿ ಡಾಕ್ಟ್ರ್ ಆಗಲ್ವಾ ಅಮ್ಮು ನೀನು ಅಂತ. ನೋಡೋಣ ಬನ್ನಿ ಅಮ್ಮ ಅಂತ ಅಂದ್ಲು. ಹಾಗಾಗಿ ಹೋಗ್ತಿದ್ವಿ ನೋಡಿ. ಹೊರಗಡೆ ಎಲ್ಲ ಈ ಥರ ಇದೆ.
ಇಂಜಿನಿಯರ್ ಕಾಲೇಜು ಇಲ್ಲೇನೋ ಫಂಕ್ಷನ್
ಈ ಕಾಲೇಜ್ ಸಿಕ್ಬಿಟ್ಟು ಸಾಕು.
ಇಲ್ಲ ಇಲ್ಲ ನಮ್ಮ ಕೆಲಸ ಸಿಗಲ್ಲ ಬೇಗ ಅಂತ.
ಹೇಗೆ ಸಿಗಲ್ಲ ಓದೋ ಇಂಜಿನಿಯರಿಂಗ್ ಅಂತ.
ಆದ್ರೆ ಇವ್ರು ಸಿಕ್ಕೈತೆ ಚಂಪ ಚೈತ್ರ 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 ಕಡಂಗಿಲ್ಲ.
ಹ್ಞೂ, ಕಷ್ಟ ಓದೋರು ಸಿಗುತ್ತೆ.
ಹಾಂ, ಹೆಂಗೆ ಸಿಕ್ತು? ಒಂದು ರೂಮ್ ಅಷ್ಟೇ, ಮನೆಗೆ ಕನ್ನಡ ಸಿನಿಮಾ ನನಗೆ.
ಚಂದ್ರೇಗೌಡ ಮನೆ ಇವ್ರ ಅಪ್ಪ ಬಾಂಡ್ ಕೊಟ್ಟಲ್ಲ, ಅದಕ್ಕೆ ಬಿಡಲ್ಲ.
ನಾನು ನಮ್ಮ ಅಂಕಲ್ ಮನೆ ಬರಲ್ಲ.
ಊಟಕ್ಕೆ ಬಂದು ಇಲ್ಲೇ ಕೌಸ್ತುಭ ಹೋಟೆಲ್ಗೆ. ಊಟ ಇಲ್ಲಿ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ನಾವು ಇಲ್ಲಿಗೆ ಬರೋದು ಯಾವಾಗಲೂ ಬಂದರೆ ತಿಪ್ಟೂರಿಗೆ ಕೌಸ್ತುಭ ಹೋಟೆಲ್ಗೆ ವೆಜ್ ಊಟಕ್ಕೆ. ಹಾಗಾಗಿ ಇಲ್ಲಿ ಬಂದ್ವು. ನಾನು ಮತ್ತು ನಮ್ಮ ಮನೆಯವ್ರು ಬಂದು ಒಂದೊಂದು ಮಸಾಲೆ ದೋಸೆ ತಗೊಂಡು ತಿಂದ್ವು. ಅಮ್ಮ ಬಂದು ಇಲ್ಲ ಅಮ್ಮ ನನಗೆ ದೋಸೆ ಏನು ಬೇಡ, ಪಾನಿಪುರಿ ಕೊಡಿಸಿ ಚೆನ್ನಾಗಿರುತ್ತೆ ಅಂದ್ಲು.
ನಾವು ಮಸಾಲೆ ದೋಸೆ ತಿನ್ಕೊಂಡ್ಬಂದ್ವು.
ಹಾಗಾಗಿ ಪಾನಿಪುರಿನೂ ಮತ್ತು ಮಸಾಲೆ ಪುರಿನೂ ತಗೊಂಡು ತಿಂತಿದ್ದಾಳೆ.
ಅಮ್ಮು ಭರತನಾಟ್ಯ ಡ್ರೆಸ್ ಚೇಂಜ್ ಮಾಡಿರಲಿಲ್ಲ ಅಂತ ಬರಲಿಲ್ಲ.
ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಡಬೇಕು ಊರಿಗೆ ನಾವು.
ಒಂದು ಪ್ಲೇಟ್ ಪಾನಿಪುರಿ ತಿಂದ್ಲು, ಈಗ ಪೂರಿ ತಿಂತಾವಳೆ. ಮಸಾಲೆ ಪೂರಿ ತಿಂದ್ಲು, ಈಗ ಪೂರಿ ತಿಂತಾವಳೆ. ಚೆನ್ನಾಗಿದೆ ನಮ್ಮ.
ಊಟ ಎಲ್ಲ ಮುಗೀತು. ಹಾಗೆ ನನಗೆ ರಸಗುಲ್ಲ ಇಷ್ಟ, ಹಾಗೆ ಒಂದು ರಸಗುಲ್ಲನೂ ತಗೊಂಡೆ. ಹಾಗೆ ಇನ್ನೊಂದು ಸ್ವೀಟ್ ಇತ್ತು, ನೋಡಿದೆ ಚೆನ್ನಾಗಿತ್ತು. ಹಾಗಾಗಿ ಅಮ್ಮಗೆ ತಿನ್ ತೊಗೊಳ್ಳೋಣ ಅಂದ್ಬಿಟ್ಟು ಇದನ್ನು ಸಹ ತೊಗೊಂಡೆ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thank you for watching. Bye.